ಮೂಡುಬಿದ್ರೆ ನಮ್ಮ ಪೂರ್ವಜರ ಸ್ಥಳ. ನಮ್ಮ ತಂದೆಯವರು ಹೋಗಿ ಒಂದು ಸಣ್ಣ ತೋಟವನ್ನು ತೆಗೆದುಕೊಂಡು ಸಕಲೇಶ್ಪುರದ ಹೆತ್ತೂರಲ್ಲಿ ವಾಸ ಇದ್ದರು. ನನಗೆ ಮಾತ್ರ ಫಸ್ಟು ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ಕನ್ನಡದಲ್ಲಿ ಮಾತಾಡ್ಬೋದು. ಅದು ನಂದು ಕನ್ನಡ ಅಷ್ಟೊಂದು ಉತ್ತಮವಾದ ಕನ್ನಡ ಅಲ್ಲ, ಆದರೆ ಸುಧಾರಿಸ್ಕೊಂಡು ಹೋಗಿ ಮಾತಾಡ್ತಾ ಮಾತಾಡ್ತಾ ಇಂಪ್ರೂವ್ ಆಗುತ್ತೆ. ಆದರೆ ಸ್ಟಾರ್ಟಿಂಗ್ನಲ್ಲಿ ಪ್ರಾರಂಭದ ಸ್ಟಾರ್ಟಿಂಗ್ ಟ್ರಬಲ್ ಇರುತ್ತೆ ನನಗೆ. ಸೊ ಪ್ರಾರಂಭದಲ್ಲಿ ಅಪ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ ಮಾತ್ರ ನನಗೆ ಕಾನ್ವೆಂಟ್ ಎಜುಕೇಷನ್. ಅದು ಚಿಕ್ಕಮಗಳೂರಿನ ಮೂಡಿಗೆರೆ ತಾಲೂಕಿನ ಕಳಸಾದ ಹಿರೇಬೈಲಲ್ಲಿ. ಅದರ ನಂತರ ಅವರಿಗೆ ಫೋರ್ತ್ ಸ್ಟ್ಯಾಂಡರ್ಡ್ ಆದಮೇಲೆ ಅವರಿಗೆ ಅವಕಾಶ ಸಿಗಲಿಲ್ಲ. ಆದರೂ ನನಗೆ ಪ್ರೈವೇಟಾಗಿ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಕಲಿಸಿ ಅಲ್ಲಿ ಎಕ್ಸಾಮ್ ಕೊಡೋದಕ್ಕೆ ಸರ್ಕಾರಿ ಶಾಲೆಯಲ್ಲಿ ಅವಕಾಶ ಮಾಡಿಕೊಟ್ರು ಸಿಸ್ಟರ್ ಹಿಲ್ಡಾಗಾರ್ಡ್ ಅಂತ. ಅದರ ನಂತರ ನಮ್ಮ ತಂದೆಯವರು ಹೆತ್ತೂರಿಗೆ ಕರ್ಕೊಂಡು ಹೋದರು. ಅದು ಯಾರೂ ಅಲ್ಲಿ SSLCಯಲ್ಲಿ ಉತ್ತೀರ್ಣರಾಗಿರಲಿಲ್ಲ ಹಿಂದೆ, ಎಲ್ಲರೂ ಫೇಲ್ ಆಗೋದು. ಆ ಶಾಲೆಗೆ ನನಗೆ ಅಡ್ಮಿಷನ್ ಕೊಡಿಸಿದರು. ಅಲ್ಲಿ ನಾನು ರೆಕಾರ್ಡ್ ಬ್ರೇಕ್ ಮಾಡಬೇಕಾಯ್ತು. ಯಾಕಂದರೆ ನಮ್ಮ ಫಾದರ್ ತುಂಬ ಸ್ಟ್ರಿಕ್ಟ್ ಆಗಿದ್ದರು. ನಾವೆಲ್ಲ ಈ ಗೋಲಿ ಆಡೋದು, ಅದು ಆಡೋದು, ಅವ್ರು ಬದ್ದು ಹೊಡಿತಾಯಿದ್ರು, ಮೊದಲು ಓದು, ಗೋಲಿ ಆಡೋದಕ್ಕಲ್ಲ ಅಂತ. ಸೊ ಹಾಗೆ ಮತ್ತು ನಮಗೆ ಇದು ಮ್ಯಾಥ್ಸು ಕೂಡ ಕಲಿಸ್ತಾಯಿದ್ರು. ಅದರಿಂದ ನನಗೆ ಅಲ್ಲಿ ಫಸ್ಟ್ ಟೈಮ್ ಹೆತ್ತೂರಿನ ಸರ್ಕಾರಿ ಶಾಲೆಯಲ್ಲಿ ಉತ್ತೀರ್ಣ ಆಗೋದಕ್ಕೆ ಅವಕಾಶ ಆಯಿತು. PUC Sakleshpur, ಅಲ್ಲಿನೂ ಕೂಡ ಯಾರೂ ಪಾಸೇ ಆಗಿಲ್ಲ ಹಿಂದೆ. ಅಲ್ಲಿ ಮತ್ತೆ ಅಲ್ಲಿ ಅಡ್ಮಿಷನ್ ನಾನು ಎಲ್ಲಿ ದೂರ ಹೋಗೋಕ್ಕಾಗೋದಿಲ್ಲ, ಅದರಿಂದ ಅಲ್ಲೇ ತಗೊಂಡೆ ಅಡ್ಮಿಷನ್. ಅಲ್ಲಿನೂ ಕೂಡ ಒಂದು ರೆಕಾರ್ಡ್ ಬ್ರೇಕ್ ಮಾಡಬೇಕಾಯಿತು, ಪಾಸಾಗಿ. ನಂತರ ಎಲ್ಲರೂ ನನ್ನ ಕುಟುಂಬದವರೆಲ್ಲ ಸೈಂಟ್ ಅಲೋಸಿಯಸ್ಸು, ಸೈಂಟ್ ಆಗ್ನೇಸು, ನನ್ನ ಅಣ್ಣ ತಮ್ಮಂದಿರು ಮತ್ತು ತಂಗಿಯವರೆಲ್ಲ ಕಲಿತ್ರೆ, ನಾನು ಹಠ ಹಿಡಿದು ಬೆಂಗಳೂರಿಗೆ ಹೋದೆ. ಬೆಂಗಳೂರಿಗೆ ಹೋದರೆ ಸೈಂಟ್ ಜೋಸೆಫ್ಸ್ ಕಾಲೇಜಲ್ಲಿ ಓದಬೇಕು ಅಂತ ಆಸೆ ಇತ್ತು. ಅವರು ನನಗೆ ಅಡ್ಮಿಷನ್ ಕೊಡಲಿಲ್ಲ, ಗೇಟಿಂದ ಒಳಗಡೆ ಬಿಡಲಿಲ್ಲ. RC ಕಾಲೇಜಿಗೆ ಹೋದೆ, BCom ಮಾಡಬೇಕಂತ, ಅಲ್ಲಿನೂ ಕೂಡ ನನಗೆ ಅವಕಾಶ ಸಿಗಲಿಲ್ಲ. ಸೊ ನನಗೆ ಒಂದು ವಡೆ ತಿನ್ನುವ ಆಸೆ ಯಾವಾಗಲೂ, ಮಸಾಲ ವಡೆ ಅಂತ ಹೇಳ್ತಿರಲ್ಲ. ಸ್ವಾಸ್ತಿಕ್ನಲ್ಲಿ ಹೋಗುವಾಗ ಹೊಸ ಮಸಾಲೆ ವಡೆ ಫ್ರೈ ಮಾಡ್ತಾ ಇರೋದು ನಾನು, ಇದು ಸ್ಮೆಲ್ ಬರ್ತಾಯಿತ್ತು, ವಾಸನೆ ಬರ್ತಾಯಿತ್ತು, ಅಲ್ಲ ಪರಿಮಳ ಬರ್ತಾಯಿತ್ತು, ವಾಸನೆ ಅಲ್ಲ.
ಸೊ ಅದರಿಂದ ಹೋದರೆ ಅದು ರೋಡ್ ಸೈಡಲ್ಲಿ. ಸೊ ಎನಿವೆ, ಅವರು ಒಂದು ನ್ಯೂಸ್ ಪೇಪರಲ್ಲಿ ರ್ಯಾಪ್ ಮಾಡಿ ಕೊಟ್ಟರು. ಅದು ನಾನು ವಸಂತ ನಗರದಲ್ಲಿ ಕಸಿನ್ ಮನೇಲಿ ಹೋಗಿ ಓಪನ್ ಮಾಡಿ ಅದು ತಿನ್ನುವಾಗ ಆ ಪೇಪರಲ್ಲಿ ನೋಡಿದೆ, ಶೇಷಾದ್ರಿಪುರಂ ಕಾಲೇಜ್ನಲ್ಲಿ ಅಡ್ಮಿಷನ್ ಸ್ಟಿಲ್ ಓಪನ್ ಅಂತ. ಓ, ಹಾಗಾದರೆ ನಾಳೆ ಬೆಳಿಗ್ಗೆ ಹೋಗಿ ನಾನು ಅಡ್ಮಿಷನ್ ತಗೊಳ್ಳುವ ಪ್ರಯತ್ನವನ್ನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಆ ಪೇಪರೆಲ್ಲ ಆಯಿಲಿ ಪೇಪರ್ ಫೋಲ್ಡ್ ಮಾಡಿ ಜೋಬಲ್ಲಿ ಇಟ್ಕೊಂಡು ಹೋದೆ. ಹೋದರೆ ಅಲ್ಲಿ ಒಬ್ಬರು ಪಂಚೆ ಹಾಕ್ಕೊಂಡು ಕಟ್ಟೆ ಮೇಲೆ ಕೂತಿದ್ರು. ನಾನು ಯಾರೋ ವಾಚ್ಮ್ಯಾನ್ ಇರಬೇಕು ಅಂತ ಅಷ್ಟೊಂದು ಗಮನ ಕೊಡಲಿಲ್ಲ, ಸೀದಾ ಒಳಗಡೆ ಹೋದೆ. ಅವರು ಅಲ್ಲಿ ಹೇಳಿದ್ರೆ, ನೀವು ಭಾಳ ಲೇಟ್ ಬಂದ್ರಿ ಇವರೇ, 15 ದಿವಸ ಆಯಿತು, ಅಡ್ಮಿಷನ್ ಎಲ್ಲ ಓವರು. ಅವ್ರು ನಾನು ಮಾರ್ಕ್ಸು ಕೇಳಿಲ್ಲ, ಎಲ್ಲಿಂದ ಬಂದೆ ಅಂತ ಕೇಳಿಲ್ಲ, ಏನೂ ಕೇಳಿಲ್ಲ. ಲಕ್ಷ್ಮಣರಾವ್ ಅಂತ ಪ್ರಿನ್ಸಿಪಲ್. ಓ, ಹಾಗಾದರೆ ಇಲ್ಲೂ ತಪ್ಪು ಆಯಿತು, ಒಂದು ವರ್ಷ ನಂದು ಹಾಳಾಯಿತು, ಇಲ್ಲಿ ಬೆಂಗಳೂರಿಗೆ ಬರಬೇಕು ಅಂತ ಹಠ ಹಿಡಿದು ಬಂದು ಈಗ ನಂದು ಶಿಕ್ಷಣ ಒಂದು ವರ್ಷ ಹಾಳಾಯಿತು ಅಂತ ಹೊರಗೆ ಬರುವಾಗ ಪಂಚೆ ಉಟ್ಕೊಂಡು ಯಾರು ಅಲ್ಲಿ ಕೂತಿದ್ರು ಕಟ್ಟೆ ಮೇಲೆ, ಅದು ಟಾಯ್ಲೆಟಿಗೆ ಕೂರ್ತಾರಲ್ಲ ಆ ಥರ ಕೂತಿದ್ದಾರೆ. ಅದರಿಂದ ನಾನು ಅವರು ವಾಚ್ಮ್ಯಾನ್ ಅಂತ ತಿಳ್ಕೊಂಡೆ. ಏನ್ರಿ ಅಡ್ಮಿಷನ್ ಆಯಿತು ಅಂತ ಕೇಳಿದರು. ಇಲ್ಲ ಅಂದೆ, ಸಾರು ಅನ್ನಲಿಲ್ಲ ನಾನು. ಯಾಕೆ, ನಿಮ್ಮದು ಎಷ್ಟು ಮಾರ್ಕ್ಸು? 57%. 57% ಎಲ್ಲಿ ಓದಿದ್ದು? ಸಕಲೇಶ್ಪುರ. ಸಕಲೇಶ್ಪುರ ಕೈ ಹಿಡಿದು ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ, ಲಕ್ಷ್ಮಣರಾವ್ ಕೊಡ್ರಿ ಅವ್ರಿಗೆ 57% ಅವ್ರದ್ದು, ಕೊಡ್ರಿ ಅವರಿಗೆ ಸೀಟು ಅಂತ. ಆಮೇಲೆ ಗೊತ್ತಾಯ್ತು ಅವರ ಟ್ರಸ್ಟಿನ ಸೆಕ್ರೆಟ್ರಿ, ಶೇಷಾದ್ರಿಪುರಂ ಎಜುಕೇಷನ್ ಸೊಸೈಟಿಯ ಸೆಕ್ರೆಟ್ರಿ ಅಂತ ಆಮೇಲೆ ಗೊತ್ತಾಯ್ತು ನನಗೆ. ಆಮೇಲೆ ಅವರು ಯಾವಾಗ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟು ಇವ್ರಿಗೆ ಅಡ್ಮಿಷನ್ ಕೊಡ್ರಿ ಅಂತ ಹೇಳುವಾಗ ಅರ್ಥ ಆಯಿತು, ಈ ಹಾಳೂರಿಗೆ ನಾನೇ ಪಟೇಲ, ಅಲ್ಲಿ ಯಾರು ಕಾಂಪಿಟೇಟರ್ ಇಲ್ಲ ಅಂತ ಅದು ಖಾತ್ರಿ ಆಯಿತು ನನಗೆ. ಸೊ ಒಂದು ವೇಳೆ ನನಗೆ ಸೈಂಟ್ ಜೋಸೆಫ್ಸಲ್ಲಿ ಅಡ್ಮಿಷನ್ ಸಿಕ್ಕಿದರೆ ನಾನು ಗುಂಪಿನಲ್ಲಿ ಗೋವಿಂದ ಆಗಿರ್ತಿದ್ದೆ, ಅಲ್ಲಿ ಮೇಲೆ ಬರೋದಕ್ಕೆ ಚಾನ್ಸ್ ಇರಲಿಲ್ಲ. ಅಲ್ಲಿ ಪ್ರತಿಯೊಂದು ನನಗೆ ಅಲ್ಲಿ ಅಫ್ಕೋರ್ಸ್ ಮರ್ಕಂಟೈಲದಲ್ಲಿ ಫಸ್ಟ್ ರ್ಯಾಂಕ್ ಬೆಂಗಳೂರು ಸಿಟಿಗೆ ನಾನು ಪಡೆದೆ. ಅದು ಲಾಸ್ಟ್ ಇನ್ the list. 84 college ಇತ್ತು, 88 ಥಿಯೇಟ್ರ್ಗಳಿತ್ತು ಬೆಂಗಳೂರಲ್ಲಿ ಅವಾಗ. ಅದು ಈ Seshadripuram college last in the list ಇತ್ತು. ಆದರೂ ನಾನು ಬ್ಯಾಂಕಿಂಗ್ ಲಾನಲ್ಲಿ ಥರ್ಡ್ ರ್ಯಾಂಕು, ಮರ್ಕೆಂಟೈಲಲ್ಲಿ ಫಸ್ಟ್ ರ್ಯಾಂಕು ತಗೊಳ್ಳುವ ಪ್ರಯತ್ನವನ್ನು ನಾನು ಮಾಡಿದೆ. ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಶ್ರೀನಿವಾಸ್ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು ನೀವು ಎಲ್ಲ, ಇಲ್ಲಿ ಕೆಲವರು ಪೇರೆಂಟ್ಸ್ಗಳಿದ್ದಾರೆ, ಎಲ್ಲರೂ ಬಯಸೋದೇನು, ನನ್ನ ಮಕ್ಕಳು ಆ ಶಾಲೆಯಲ್ಲೇ ಓದಬೇಕು, ಈ ಕಾಲೇಜಲ್ಲೇ ಓದಬೇಕು, ಅದು ಬೆಸ್ಟು, ಅದು ಇದು ಇಷ್ಟು, ಆ ಒಂದು ಇದರಲ್ಲಿ ಹೋಗ್ತಾರೆ. ಆದರೆ ನಾನು ಓದಿದ್ದು ಶಾಲೆಗಳು ನಿಮಗೆ ಹೇಳಿದೆ, ಆ ಶಾಲೆಗಳಿಂದ ಓದಿ ಬಂದಿದ್ದರಿಂದ ನಾನೇನು ಕಮ್ಮಿ ಹಿಂದೆ ಉಳಿದಿಲ್ಲ, ನಾನು ಮುಂದೆ ಹೋಗೋದಕ್ಕೆ ಸಾಧ್ಯ ಇದೆ. ಇದು ನಮ್ಮಲ್ಲಿದೆ. ನಾವು ಯಾವ ರೀತಿ ಪ್ರಯತ್ನ ಪಡ್ತೀವಿ, ಏನು ಶ್ರಮ ಪಡ್ತೀವಿ, ಶಿಕ್ಷಣದ ಟೈಮ್ನಲ್ಲಿ ನಾವು ಶಿಕ್ಷಣದ ಪ್ರಾಮುಖ್ಯತೆ ಬಿಟ್ಟು ಕೆಲವು ಸೈಡ್ ಅಟ್ರಾಕ್ಷನ್ಸ್ ಅಂತ ಏನು ಹೇಳ್ತೀವಲ್ಲ, ಅದಕ್ಕೆ ಹೊರಟು ಹೋಗ್ತೀವಿ. ಅದರ ಬಗ್ಗೆ ನಾವು ಯೋಚನೆ ಮಾಡೋದಿಲ್ಲ. ಆವಾಗ ಮಾತ್ರ ನಾವು ಜೀವನದಲ್ಲಿ ಮುಂದೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬ ನಾಯಕರುಗಳು ಕೂಡ ಹೇಳ್ತಾರೆ, ದೊಡ್ಡದಾಗಿ ನೀವು ಡ್ರೀಮ್ ಮಾಡಬೇಕು, ಕನಸು ಕಾಣಬೇಕು. ಕನಸು ಕಂಡು ಸುಮ್ಮನೆ ಇರೋದಲ್ಲ, ಅದಕ್ಕೆ ಪರಿಶ್ರಮನೂ ಮಾಡಬೇಕು, ಪ್ರಯತ್ನನೂ ಮಾಡಬೇಕು. ಆವಾಗ ಮಾತ್ರ ನಿಮ್ಮ ಕನಸು ನನಸಾಗುವ ಸಾಧ್ಯತೆ ಉಂಟು. ಹಿಂದೆ ಕೆಲವು ಉದಾಹರಣೆಗಳು ಕೊಡ್ತಾ ಇದ್ದೆ, ಅದು ಈಗ ಕೊಡೋದಿಲ್ಲ. ಯಾಕೆಂದರೆ ಈಗ ನನಗೆ ರೇಸಿಸ್ಟು ಮತ್ತು ಹಾಗೆ ಹೀಗೆ ಅಂತ ಹೇಳ್ತಾರೆ ಇಲ್ಲಿ. ಯಾಕೆಂದರೆ ಪತ್ರಕರ್ತರು ಇರೋದರಿಂದ ನನಗೆ ಭಯ ಅದು ಯಾವುದಾದ್ರೂ ಪದಗಳನ್ನು ಹೇಳೋದಕ್ಕೆ. ಆವಾಗ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಆವಾಗ ನಾನು ಧಾರಾಳವಾಗಿ ಹೇಳ್ತಿದ್ದೆ, ಬಯಸುವುದಾದರೆ ನೀವು ಇಂಥವರನ್ನು ಬಯಸಿ, ನಾನು ಹೆಸರು ಹೇಳೋದಿಲ್ಲ, ಆವಾಗ ನಿಮಗೆ ಅಂಥವರಾದರೂ ಸಿಗ್ತಾರೆ. ನೀವು ಅಂಥವರನ್ನು ಬಯಸಿದರೆ ಮತ್ತೆ ಇನ್ನೆಂಥವರು ಸಿಗ್ತಾರೆ ಅಂತ ಹೆಸರುಗಳು ಹೇಳ್ತಿದ್ದೆ ಫಿಲ್ಮ್ ಆ್ಯಕ್ಟರ್ಸ್ಗಳದ್ದು. ಸೊ ಅದು ಈಗ ಅದನ್ನು ಹೇಳೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಯಾಕಂದರೆ ಈಗ ಎಲ್ಲ ನಾನು ನೋಡಿದ್ದೀನಿ, ಆ ಥರ ತಮಾಷೆ ಹೇಳಿದರೂ ಕೂಡ ಅದನ್ನು ಅಪಾರ್ಥ ಮಾಡಿಕೊಂಡು ಇವರು ರೇಸಿಸ್ಟು, ಅವರು ಭಾಳ ಸುಂದರವಾಗಿ ಇದ್ದವರು, ಇವರು ಅಷ್ಟು ಸುಂದರವಾಗಿಲ್ಲ, ಅದರಿಂದ ಅವರು ಆ ರೀತಿ ಹೇಳಿದರು ಅಂತ ಹೇಳ್ಬಿಟ್ಟು ನನಗೆ ಮತ್ತೆ ಅಪವಾದ ಬಡೋದು ಬೇಡ. ಇದುವರೆಗೆ ನಾನು ನಾನ್ ಕಾಂಟ್ರವರ್ಷಿಯಲ್ ಆಗಿ ಬದುಕಿದ್ದೀನಿ, ಅದರಿಂದ ಅದನ್ನು ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಸೊ ಅಲ್ಲಿ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಸ್ಪೋರ್ಟ್ಸ್ ಆಗಲಿ ಅಥವಾ ಇಂಪ್ರಾಂಪ್ಟು ಸ್ಪೀಚ್ ಆಗಲಿ, ನಂದು ಹೈಸ್ಕೂಲ್ ಬಿಟ್ಟರೆ ನಾನೆಲ್ಲ ಹಿಂದಿ ಸೆಕೆಂಡ್ ಲ್ಯಾಂಗ್ವೇಜು, ಕನ್ನಡ ನಾನು ಓದೇ ಇಲ್ಲ. ಮತ್ತು ಆದರೂ ಕನ್ನಡದ ಸಾಹಿತ್ಯದ ಎಸ್ಸೆ ನನಗೆ ಫಸ್ಟ್ ಪ್ರೈಸ್ ಸಿಗೋದು. ಎಲ್ರಿಗೂ ಕೋಪ, ಈ ಕನ್ನಡ ಕ್ಲಾಸಿಗೆ ಬರೋದಲ್ಲ, ಅವರಿಗೆ ಫಸ್ಟ್ ಪ್ರೈಸ್ ಹೇಗೆ ಬರೋದು ಅಂತ. ಏನು ಮಾಡ್ತಿದ್ದೆ ಅಂದರೆ ಅದರ ಬಗ್ಗೆ ಎಲ್ಲ ಅನೇಕ ಪುಸ್ತಕಗಳಲ್ಲಿ ಓದಿ ಪಾಯಿಂಟ್ಸ್ಗಳು ತಗೊಂಡು ನನ್ನದೇ ಆದ ಒಂದು ಎಸ್ಸೆಯನ್ನು ಪ್ರಿಪೇರ್ ಮಾಡಿ ಅದು ಕಂಪ್ಲೀಟ್ ರಾತ್ರಿ ಪೂರ್ತಿ ಬೈಹಾರ್ಟ್ ಮಾಡೋದು, ಬೆಳಗ್ಗೆ ಅಲ್ಲಿ ಇಳಿಸೋದು, ಪ್ರೈಸು ನನಗೆ ಸಿಗುತ್ತೆ. ಅದರ ಬಗ್ಗೆ ನನಗೆ ಅರ್ಥ 100% ಆಗಿರಲಿಕ್ಕಿಲ್ಲ, ಆದರೂ ಬೈಹಾರ್ಟ್ ಮಾಡಿ ಇಳಿಸುವ ಸಾಮರ್ಥ್ಯ ಇತ್ತು. ಅದರಿಂದ ಅದರಲ್ಲೂ ಕೂಡ ನನಗೆ ಫಸ್ಟ್ ಪ್ರೈಸ್ ಬರೋದು. ಆದರೆ ಇವರು ಹೇಳಿದ ಹಾಗೆ ಆರ್ಟಿಕಲ್ಶಿಪ್ ಮಾತ್ರ ಮಾಡಿದೆ, ನಾನು CA complete ಮಾಡಿರಲಿಲ್ಲ. ಮತ್ತು ಹೊರದೇಶಕ್ಕೆ ಹೋಗಿ ICMA equivalent, ಅದು ಕಾಸ್ಟ್ ಕಂಟ್ರೋಲ್ ಕಾಸ್ಟ್ ಮಾನಿಟರಿಂಗ್ನಲ್ಲಿ ಈಕ್ವಿವೆಲೆಂಟು CA ಅದನ್ನು ಕಂಪ್ಲೀಟ್ ಮಾಡಿ ಮೊಟ್ಟ ಮೊದಲಿಗೆ ನಾನು ಮಸ್ಕತ್ ಒಮಾನ್ನಲ್ಲಿ ನಾನು ಜಾಯ್ನ್ ಆದೆ. ನಂತರ ನನಗೆ 8 ರಾಷ್ಟ್ರಗಳಲ್ಲಿ, ಯುರೋಪ್ ಆಗಿರ್ಬೋದು, ಮಿಡ್ಲ್ ಈಸ್ಟ್ ಆಗ್ಬೋದು, ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು. ಮಲ್ಟಿನ್ಯಾಷನಲ್ ಕಂಪನೀಸು, ನಂತರ ಕನ್ಸೋರ್ಟಿಯಮ್ ಆಫ್ 3 ಮಲ್ಟಿನ್ಯಾಷನಲ್. ಒಂದು ಹಂತದಲ್ಲಿ ಅದು ಕಮರ್ಷಿಯಲ್ CEO, ಆಗ CEO ಇದು CEO, CFOಗಳು ಅಂತ ಪದವಿಗಳು ಇರಲಿಲ್ಲ. ಕಮರ್ಷಿಯಲ್ ಮ್ಯಾನೇಜರ್ ಅದು ಹೈಯೆಸ್ಟ್ ಪೋಸ್ಟು. ನಾನು ಅಕೌಂಟೆಂಟ್ ಆಗಿ head of accounts, head of administration and account, then financial controller, then commercial manager. ಅದು ಇದು equivalent to CFO or commercial CEO. ಆ ಪೆಟ್ರೋಕೆಮಿಕಲ್ ಪ್ರಾಜೆಕ್ಟ್ಸ್ ಅಂತ ಹೇಳಿದ್ರೆ ಒಂದು ಟರ್ನ್ಕಿ ಬೇಸಿಸ್ನಲ್ಲಿ $2.8 billion, $2.8 billion. ಆವಾಗ ನಮ್ಮ ಸ್ಟೇಟಿನ ಬಡ್ಜೆಟ್ಟು ಅರ್ಧ ಇತ್ತು, 4,500 5,000 ಕೋಟಿ ಮಾತ್ರ ಇತ್ತು ಆವಾಗ. ಅದರ ಡಬಲ್ ಸೈಜ್ ಇದ್ದು ಒಬ್ಬ ಸಿಂಗಲ್ ಸಿಗ್ನೇಟರಿ ಆಗಿ ನಾನು ಕೆಲಸ ಮಾಡುವ ನನಗೊಂದು ಅವಕಾಶ ಸಿಕ್ಕಿತ್ತು. ಈಗ ನಾವು ಸಣ್ಣ ಮಕ್ಕಳಿಗೆ ಚಂದಮಾಮದಲ್ಲಿ ಇರುವ ಕತೆ ಹೇಳ್ತೀವಲ್ಲ, ಅದು ಹೇಳ್ಬಿಟ್ಟು ನಾನು ಹಾಗಿದ್ದೆ ಹೀಗಿದ್ದೆ ಅಂತ ಹೇಳ್ಬೋದು. ಬಟ್ ಅದರಿಂದ ಏನು ಪ್ರಯೋಜನ ಇಲ್ಲ. ಬಟ್ ಆ ಒಂದು ಅವಕಾಶ ಸಿಕ್ತು. 91ರಲ್ಲಿ ಗಲ್ಫ್ ವಾರ್ನ ಸಂದರ್ಭದಲ್ಲಿ ಸೌದಿ ಅರೇಬಿಯಾದಲ್ಲಿ ಅರಾಮ್ಕೋ ಪ್ರಾಜೆಕ್ಟ್ ಆವಾಗ ನಡೀತಾ ಇತ್ತು. ನಾವು 2 ಸರ್ತಿ ರೀಲೊಕೇಟ್ ಮಾಡಬೇಕಾಯಿತು, ಯಾಕೆಂದರೆ ವಾರು, ಫ್ಯಾಮಿಲಿ. ಸೊ then ಎರಡನೇ ಸರ್ತಿ ನಾನು ನಿರ್ಧಾರ ಮಾಡಿದೆ, ಇನ್ನು ಇಲ್ಲಿಗೆ ನಾವು ಸ್ಟಾಪ್ ಮಾಡೋದು ಒಳ್ಳೆಯದು, ಇನ್ನು ಯಾರಿಗೂ ನಾನು ಕೆಲಸ ಮಾಡೋದಕ್ಕೆ ಹೋಗೋದು ಸರಿಯಲ್ಲ. ಹಾಗೆ ನಾನು ರೀಲೊಕೇಟ್ ಆದೆ. ಆದರೂ ಕೂಡ ಮತ್ತೆ ನಾನು UAEಗೆ ಹೋಗಿ ಅಲ್ಲಿ ಸೆಟ್ಲ್ ಆದೆ. ದುಬೈಲಿ ಈಗ ನಾನು ವಾಸ ಮಾಡ್ಕೊಂಡಿದ್ದೀನಿ. 48 ವರ್ಷಗಳಾಯಿತು ಈಗ, 75 ಅಂದರೆ 49ನೇ ವರ್ಷ ಈಗ. NRI ಆಗಿ, ಅಂದರೆ ಅನಿವಾಸಿ ಭಾರತಿ ಆಗಿ ಈಗ ಉಳಿದಿದ್ದೀನಿ ನಾನು.